ಕಟಕ ರಾಶಿ ಮತ್ತು ಕಟಕ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಸಕಲ ಸಂಪತ್ತು, ಐಶ್ವರ್ಯ, ಆರೋಗ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಬನ್ನಿ 2025ರ ನಿಮ್ಮ ವರ್ಷ ಭವಿಷ್ಯವನ್ನು ನೋಡೋಣ. ಮೊದಲನೇದಾಗಿ ಆರೋಗ್ಯದ ಸ್ಥಿತಿಯನ್ನು ನಾವು ಗಮನಿಸುವಂಥದ್ದಾದರೆ ಈ ವರ್ಷ ನಿಮ್ಮ ಗಮನ ಅತಿ ಹೆಚ್ಚು ನಿಮ್ಮ ಆರೋಗ್ಯದ ಕಡೆ ಇರುತ್ತೆ ಅಂತಲೇ ಹೇಳ್ಬೋದು. ಯೋಗ, ಧ್ಯಾನ ಮತ್ತು ಜಿಮ್ ಕಡೆ ನಿಮ್ಮ ಆಸಕ್ತಿ ಈ ವರ್ಷ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಸ್ಪೋರ್ಟ್ಸ್ ಕಡೆಯೂ ಅಷ್ಟೇ ನಿಮ್ಮ ಆಸಕ್ತಿ ಈ ವರ್ಷ ಹೆಲ್ತ್ ಕಡೆ ಅತ್ಯಂತ ಹೆಚ್ಚಾಗಿರುತ್ತೆ. ಇನ್ನು ಮನೇಲಿ ಏನಾದ್ರು ನೀವು ಖಾಲಿ ಕೂತಿದ್ದೀರಾ ಅಂತ ಹೇಳಿದ್ರು ಸಹಿತ ಈ ವರ್ಷ ನಿಮಗೆ ಹೊಸ ಹೊಸ ಮಾರ್ಗಗಳನ್ನು ಮಂಗಳ ಗ್ರಹ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೇನಾದ್ರು ಕೆಟ್ಟ ಚಟಗಳೇನಾದರೂ ಇದ್ರೂ ಸಹಿತ ಈ ವರ್ಷ ಅದನ್ನೆಲ್ಲ ಬಿಟ್ಟು ನೀವು ಹೊರಗೆ ಬರ್ತೀರಾ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವರ್ಷ ನಿಮ್ಮ ಫೋಕಸ್ ಅತ್ಯಂತ ಹೆಚ್ಚಾಗಿ ನಿಮ್ಮ ಕುಟುಂಬದ ಕಡೆ ಇರುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ತಂದೆ ತಾಯಿಯವರ ಜೊತೆ ನಿಮ್ಮ ಬಾಂಧವ್ಯವನ್ನು ನೀವು ಹೆಚ್ಚು ಉತ್ತಮಗೊಳಿಸೋಕ್ಕೆ ಈ ವರ್ಷ ಆದಷ್ಟು ಟ್ರೈ ಮಾಡ್ತೀರಾ ಅಂತಲೇ ಹೇಳ್ಬೋದು. ಇದಲ್ಲದೆ ಕುಟುಂಬದ ವಿಚಾರದಲ್ಲಿ ನೀವು ಆದಷ್ಟು ಹೆಚ್ಚಾಗಿ ತಾಳ್ಮೆಯಿಂದ ಎಲ್ಲವನ್ನ ಹ್ಯಾಂಡಲ್ ಮಾಡುವಂತಹ ವರ್ಷವಾಗಿರುತ್ತೆ ಇದು. ಇನ್ನು ಫೆಬ್ರವರಿ, ಏಪ್ರಿಲ್ ಮತ್ತು ಆಗಸ್ಟ್ ಈ 3 ತಿಂಗಳು ನೀವು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ವಹಿಸಬೇಕಾಗತ್ತೆ. ಈ 3 ತಿಂಗಳಲ್ಲಿ ನಿಮಗೆ ಗಾಯಗಳಾಗಿರ್ಬೋದು ಅಥವಾ ಅಲರ್ಜಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಉಳಿದಂತೆ ನೋಡುವಂಥದ್ದಾದರೆ ಈ ಪೂರ್ತಿ ವರ್ಷ ನಿಮಗೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಅತ್ಯಂತ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂತಹ ದೊಡ್ಡ ತೊಂದರೆಗಳು ನಿಮಗೆ ಈ ವರ್ಷ ನಿಮ್ಮ ಆರೋಗ್ಯದ ಸ್ಥಿತಿಯಲ್ಲಿ ಕಾಣಲ್ಲ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕ ಸ್ಥಿತಿಯನ್ನು ನಾವು ಗಮನಿಸುವಂಥದ್ದಾದರೆ ಈ ವರ್ಷ ನಿಮಗೆ 3 ಕಡೆಗಳಿಂದ ಲಾಭ ಬರುತ್ತೆ ಅಂತಲೇ ಹೇಳ್ಬೋದು, ಅಥವಾ 3 ಕಡೆಯಿಂದ ಅವಸರಗಳು ನಿಮಗೆ ಹೆಚ್ಚಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಸರ್ಕಾರಿ ಕೆಲಸಗಳಲ್ಲೂ ಅಷ್ಟೇ ನಿಮಗೆ ಇಲ್ಲಿ ಲಾಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವೇನಾದ್ರು ಇನ್ವೆಸ್ಟ್ಮೆಂಟ್ಸ್ಗಳೇನಾದ್ರು ಮಾಡಿದರೆ ಇದುವರೆಗೂ ಅದರಿಂದನೂ ಸಹಿತ ನಿಮಗೆ ಇಲ್ಲಿ ಉತ್ತಮವಾದಂತಹ ಲಾಭವನ್ನು ಈ ವರ್ಷ ಕಾಣ್ತೀರಾ ಅಂತಲೇ ಹೇಳ್ಬೋದು. ಇದಲ್ಲದೆ ಹೊಸ ಕಾರ್ಯಗಳು ಸಹಿತ ನಿಮಗೆ ಇಲ್ಲಿ ಹೆಚ್ಚಿನ ಲಾಭವನ್ನು ಈ ವರ್ಷ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಲ್ಲದೆ ಆರ್ಥಿಕ ಮೂಲಗಳು ಸಹಿತ ನಿಮಗೆ ಈ ವರ್ಷ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಮಾರ್ಚಿಂದ ಹಿಡಿದು ಅಕ್ಟೋಬರ್ ತನಕ ನಿಮಗೆ ಇಲ್ಲಿ ಅತ್ಯುತ್ತಮವಾದಂತಹ ಟೈಮ್ ಆಗಿರುತ್ತೆ. ಇದಲ್ಲದೆ ಈ ಟೈಮ್ ಫ್ರೇಮಲ್ಲಿ ನೀವೇನಾದ್ರು ಸಾಲಗಳೇನಾದ್ರು ಮಾಡಿದಿರ ಅಂತ ಹೇಳಿದ್ರು ಸಹಿತ ಇಲ್ಲಿ ನಿಮಗೆ ಸಾಲದ ಬಾಧೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬ ವಿಚಾರಕ್ಕೆ ಬರುವಂಥದ್ದಾದರೆ ಈ ವರ್ಷ ವಾಹನವನ್ನು ಕೊಂಡುಕೊಳ್ಳುವಂತಹ ಯೋಗವು ಸಹಿತ ಇದೆ. ಇದಲ್ಲದೆ ಮನೆಯನ್ನು ರಿನೋವೇಟ್ ಮಾಡುವಂತಹ ಯೋಗವು ಸಹಿತ ಇದೆ ಅಂತಲೇ ಹೇಳ್ಬೋದು. ಇನ್ನು ಮಂಗಳ ಕಾರ್ಯಗಳು ಅಷ್ಟೇ ಮನೆಯಲ್ಲಿ ಹೆಚ್ಚಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ವಿವಾಹ ಯೋಗ ಮತ್ತು ಸಂತಾನ ಯೋಗಗಳು ಅಷ್ಟೇ ಈ ವರ್ಷ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇದಲ್ಲದೆ ನಿಂತ ಕಾರ್ಯಗಳೇನಾದರೂ ಇದ್ದರೆ ಈ ವರ್ಷ ಅದು ಪೂರ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಮನೆಗೆ ಹೊಸ ಅತಿಥಿ ಸೇರ್ಪಡೆಯಾಗುವಂತಹ ವರ್ಷವಾಗಿರುತ್ತೆ ಇದು ಅಂತಲೇ ಹೇಳ್ಬೋದು. ಇನ್ನು ಸಂತಾನಕ್ಕೆ ಸಂಬಂಧಿಸಿದಂತೆ ಈ ವರ್ಷ ಪರಿವರ್ತನೆಯ ವರ್ಷವಾಗಿರುತ್ತೆ. ನಿಮಗೇನಾದ್ರು ದೊಡ್ಡ ಮಕ್ಕಳಿದ್ರೆ, ಎಸ್ಪೆಷಲಿ 18 ವರ್ಷಕ್ಕಿಂತ ಮೇಲವರು ಏನಾದ್ರು ಆಗಿದ್ದರೆ ಅವರ ಎಜುಕೇಷನ್ ಫೀಲ್ಡಲ್ಲಿ ಅವರು ಈ ವರ್ಷ ಚೇಂಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳದೇ ಇರುವಂತಹ ಫೀಲ್ಡನ್ನು ಚೇಂಜ್ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸೊ ಇದರಿಂದಾಗಿ ಸ್ವಲ್ಪ ನಿಮ್ಮ ಸಂತಾನದ ಜೊತೆ ವಾದ ವಿವಾದಗಳಾಗುವಂತಹ ಸಾಧ್ಯತೆ ಈ ವರ್ಷ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಚಿಕ್ಕ ಮಕ್ಕಳಿದ್ರು ಸಹಿತ ಅವ್ರದ್ದು ಸ್ಕೂಲ್ಸ್ಗಳು ಈ ವರ್ಷ ಚೇಂಜ್ ಆಗ್ಬೋದು. ಸೊ ಆದ್ದರಿಂದ ಈ ವರ್ಷ ನೀವು ನಿಮ್ಮ ಸಂತಾನದಿಂದ ಹೆಚ್ಚು ತೊಂದರೆಗಳನ್ನು, ಟೆನ್ಷನ್ಸ್ಗಳನ್ನು ಅನುಭವಿಸ್ತೀರಾ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ವರ್ಷ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಮನಸ್ಸು ಸ್ವಲ್ಪ ಈ ವರ್ಷ ಅಶಾಂತವಾಗಿರ್ಬೋದು, ಏಕಾಗ್ರತೆಯಲ್ಲೂ ಕೊರತೆಯು ಸಹಿತ ಈ ವರ್ಷ ಇರ್ಬೋದು. ಆದರೂ ಸಹಿತ ಈ ವರ್ಷ ವಿದ್ಯಾರ್ಥಿಗಳಿಗೆ ಅಷ್ಟೊಂದೇನು ತೊಂದರೆಗಳಿಲ್ಲ. ಇನ್ನು ಏನಾದರೂ ಲಿಟಿಗೇಷನ್ಸ್ಗಳಿದ್ರೆ, ಕೋರ್ಟ್ ಕೇಸ್ಗಳಿದ್ರೆ ಈ ವರ್ಷ ಜಡ್ಜ್ಮೆಂಟಲ್ ಇಯರ್ ಅಂತಲೇ ಹೇಳ್ಬೋದು. ಈ ವರ್ಷ ಅದಕ್ಕೆ ಜಡ್ಜ್ಮೆಂಟ್ ಸಿಗ್ಬೋದು. ಇದರಿಂದಾಗಿ ಇಲ್ಲಿ ನಿಮಗೆ ಮನಃಶಾಂತಿ ಈ ವರ್ಷ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವೇನಾದ್ರು ಸಿಂಗಲ್ಗಳಾಗಿದ್ದರೆ ಈ ವರ್ಷ ನಿಮಗೆ ಮದುವೆ ಯೋಗ ಸಹಿತ ಇದೆ. ಫೆಬ್ರವರಿಯಿಂದ ಹಿಡಿದು ಡಿಸೆಂಬರ್ವರೆಗೆ ಇಲ್ಲಿ ನಿಮಗೆ ಅತ್ಯುತ್ತಮವಾದಂತಹ ಸಮಯವಾಗಿರುತ್ತೆ. ಉತ್ತಮವಾದಂತಹ ಸಂಬಂಧಗಳು ನಿಮಗೆ ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಿಂದಾಗಿ ಇನ್ನು ನೀವೇನಾದ್ರು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂತ ಹೇಳಿದ್ರು ಸಹಿತ ಈ ವರ್ಷ ಉತ್ತಮವಾದಂತಹ ವರ್ಷವಾಗಿರುತ್ತೆ. ಇನ್ನು ನಿಮ್ಮ ಸಂಗಾತಿಯ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಬಹುದು ಅಥವಾ ಪತಿ ಪತ್ನಿಯರ ದಾಂಪತ್ಯ ಜೀವನದಲ್ಲಿ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ ಇದು. ನಿಮ್ಮ ಸಂಗಾತಿಯ ಮನೆಯಲ್ಲಿ ಮಂಗಳ ಕಾರ್ಯಗಳು ಈ ವರ್ಷ ನಡಿಬಹುದು. ಇನ್ನು ದಾಂಪತ್ಯ ಜೀವನದಲ್ಲೂ ಅಷ್ಟೇ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ. ಪ್ರೇಮಿಗಳಿಗೂ ಅಷ್ಟೇ ಈ ವರ್ಷ ಅತ್ಯುತ್ತಮವಾದಂತಹ ವರ್ಷಗಳಾಗಿರುತ್ತೆ. ಆದರೆ ಸ್ವಲ್ಪ ಅತ್ತೆ ಮಾವರ ಜೊತೆ ಸ್ವಲ್ಪ ಮತಭೇದಗಳಾಗುವಂತಹ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದು. ಅದನ್ನು ಹೊರತುಪಡಿಸಿ ಈ ವರ್ಷ ನಿಮ್ಮ ಸಂಗಾತಿ ವಿದೇಶಿ ಯಾತ್ರೆಗಳಿಗೂ ಸಹಿತ ಹೋಗ್ಬೋದು ಅಥವಾ ನದಿ ಮತ್ತು ಸಮುದ್ರದ ತಾಣಗಳಿಗೆ ಸಹಿತ ಹೋಗುವಂತಹ ಯೋಗಗಳು ಈ ವರ್ಷ ಇದೆ ಅಂತಲೇ ಹೇಳ್ಬೋದು. ಇನ್ನು ಒಂಬತ್ತನೇ ಮನೆಯಲ್ಲಿರುವಂತಹ ರಾಹು ನಿಮಗೆ ವಿದೇಶಿ ಸಂಬಂಧ ಕೆಲಸಗಳಲ್ಲಿ ಸ್ವಲ್ಪ ತೊಂದರೆಗಳನ್ನು ಕೊಡ್ತಾನೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂತಹ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗಳು ವಿದೇಶಕ್ಕೆ ಸಂಬಂಧಿಸಿದಂತೆ ವ್ಯಾಪಾರದಲ್ಲಾಗಿರ್ಬೋದು ಅಥವಾ ಟ್ರಾವೆಲಿಂಗ್ ಆಗಿರ್ಬೋದು, ಇಲ್ಲಿ ಸ್ವಲ್ಪ ನಿಮಗೆ ಭಾಗ್ಯದ ಸಪೋರ್ಟ್ ನಿಮಗೆ ಅಷ್ಟಾಗಿ ಸಿಗಲ್ಲ ಅಂತಲೇ ಹೇಳ್ಬೋದು ರಾಹುವಿನ ಈ ಗೋಚಾರದಿಂದಾಗಿ. ಇನ್ನು ವ್ಯಾಪಾರದ ದೃಷ್ಟಿಕೋನದಿಂದ ನೋಡುವಂಥದ್ದಾದರೆ ಈ ವರ್ಷ ನಿಮಗೆ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಂತಹ ಪೇಮೆಂಟ್ಸ್ಗಳೆಲ್ಲ ಈ ವರ್ಷ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಉತ್ತಮವಾದಂತಹ ಟೈಅಪ್ಸ್ಗಳಾಗಿರ್ಬೋದು ಅಥವಾ ದೊಡ್ಡ ಜನರ ಸಹಕಾರ ಮತ್ತು ವ್ಯಾಪಾರ ನಿಮಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ನೀವು ನಿಮ್ಮ ವ್ಯಾಪಾರದಲ್ಲಿ ಈ ವರ್ಷ ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚು ಅಪ್ಗ್ರೇಡನ್ನು ಮಾಡ್ತೀರಾ ಅಂತಲೇ ಹೇಳ್ಬೋದು. ಸೊ ಇದರ ಪರಿಣಾಮ ನಿಮಗಿಲ್ಲಿ ಅತ್ಯುತ್ತಮವಾದಂತಹ ಲಾಭವನ್ನು ನೀವು ನಿಮ್ಮ ವ್ಯಾಪಾರದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಕರಿಯರ್ ದೃಷ್ಟಿಕೋನದಿಂದಲೂ ಸಹಿತ ಇಲ್ಲಿ ನಿಮಗೆ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ. ಜನವರಿಯಿಂದ ಹಿಡಿದು ಅಕ್ಟೋಬರ್ವರೆಗೆ ನಿಮಗಿಲ್ಲಿ ದೊಡ್ಡ ಡೆಸಿಗ್ನೇಷನ್ ಆಗಿರ್ಬೋದು ಅಥವಾ ದೊಡ್ಡ ಟೀಮ್ ನಿಮ್ಮ ಅಂಡರ್ಗೆ ಬಂದು ಕೆಲಸ ಮಾಡುವಂಥದ್ದಾಗಿರ್ಬೋದು ಅಥವಾ ನಿಮ್ಮ ಡೆಸಿಗ್ನೇಷನ್ ಸ್ವಲ್ಪ ಉತ್ತಮ ಮಟ್ಟಕ್ಕೆ ಹೋಗುವಂಥದ್ದಾಗಿರ್ಬೋದು. ಮತ್ತು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಹಿತ ನಿಮಗಿಲ್ಲಿ ಮಾನ ಸಮ್ಮಾನ, ರೆಕಗ್ನಿಷನ್ಸ್ಗಳು ಹೆಚ್ಚಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಪ್ರಮೋಷನ್ ಸಹಿತ ನಿಮಗಿಲ್ಲಿ ಈ ವರ್ಷ ಸಿಗಬಹುದಾದಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ನೋಡುವಂಥದ್ದಾದರೆ ಕಟಕ ರಾಶಿಯವರಿಗೆ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಕಟಕ ರಾಶಿಯವರ 2025ರ ವರ್ಷ ಭವಿಷ್ಯ.